ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೂ, ದೇವ ಭಕ್ತರಿಗೂ ಮಾತ್ರವಲ್ಲದೆ ಆತನನ್ನು ಅನುಸರಿಸುತ್ತಾ ನಿತ್ಯ ಜೀವಕ್ಕೆ ಕರೆಯಲ್ಪಟ್ಟಂತ ಎಲ್ಲ ದೇವ ಮಕ್ಕಳಿಗೂ ಪರಾತ್ಪರನು ಸರ್ವಶಕ್ತನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಕ್ರಿಸ್ತಿಯ ಜೀವಿತದಲ್ಲಿ ಒಂದು ಕ್ರಾಂತಿಯುತವಾದಂಥ ಕಾರ್ಯ ನಡಿಬೇಕು, ಒಂದು ದೊಡ್ಡ ಕ್ರಾಂತಿ ಎದ್ದೊಳ್ಬೇಕು. ಆ ದಿನಗಳಲ್ಲಿ ನಡೆದಂಥ ಒಂದು ಕ್ರಾಂತಿ ಕ್ರಿಸ್ತಿಯ ಜೀವಿತದ ಭಕ್ತಿ ವಿಷಯಗಳಲ್ಲಿ ಒಂದು ಕ್ರಾಂತಿ ಎದ್ದೊಳ್ಬೇಕು. ಪ್ರಿಯ ದೇವ ಜನರೇ, ಈ ದಿನಗಳಲ್ಲಿ ಯಾಕೆ ನಾನು ಕ್ರಾಂತಿ ಎಂಬುದಾಗಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವತ್ತಿನ ದಿನ ಅನೇಕ ಭಕ್ತರು ದೇವರನ್ನ ಹಿಂಬಾಲಿಸುತ್ತಾ ಜನರನ್ನ ದೇವರ ಕಡೆಗೆ ನಡೆಸ್ತಾ ಇದ್ರು. ಕ್ರಿಸ್ತನನ್ನ ಅನುಸರಿಸುತ್ತಾ ಜನರನ್ನ ಕ್ರಿಸ್ತನ ಮಹಿಮೆ ಕಡೆಗೆ ನಡೆಸಿದ್ರು. ಒಂದಾನೊಂದು ಕಾಲಘಟ್ಟಲೆಯಲ್ಲಿ ಕ್ರಿಸ್ತನು ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ಅನೇಕ ದಂಗೆಕೋರರು ಮಾತ್ರವಲ್ಲದೆ ಅನೇಕ ಕ್ರಿಸ್ತಿಯ ಆ ದೇವ ಮಹಿಮೆಯನ್ನ ಹಾಳು ಮಾಡಿದಂಥ ಅನೇಕ ಜನರು ಬಂದು ಜನರನ್ನ ತಪ್ಪಾದ ದಾರಿಗೆ ನಡೆಸಿದ್ರು, ತಪ್ಪಾದ ಸಿದ್ಧಾಂತಗಳಿಗೆ ನಡೆಸಿದ್ರು, ತಪ್ಪಾದ ತತ್ವಗಳಿಗೆ ನಡೆಸಿದ್ರು, ಜನರನ್ನ ತಮ್ಮ ಕಡೆಗೆ ಸೆಳೆದುಕೊಂಡರು. ನಿಮ್ರೋದ್ ರಾಜನು ಕೂಡ ಆ ದಿನಗಟ್ಟ ದಿನಮಾನಗಳಲ್ಲಿ ಜನರನ್ನ ದೇವರನ್ನ ಆರಾಧಿಸುವುದರ ಬದಲು, ಸೃಷ್ಟಿಕರ್ತನ ಕಡೆಗೆ ತಿರುಗಿಕೊಳ್ಳುವ ಬದಲು ತನ್ನ ಕಡೆಗೆ ಸೆಳೆದುಕೊಂಡ. ಅತಿ ಸಾಹಸಿಯಾದ ನಿಮ್ರೋದನು ಜನರನ್ನ ತನ್ನ ಕಡೆಗೆ ಸೆಳೆದುಕೊಂಡ. ನಿಮ್ರೋದನು ತನ್ನ ಪರಾಕ್ರಮದ ಕಡೆಗೆ ಸೆಳೆದುಕೊಂಡ. ನಿಮ್ರೋದನು ತನಗಿರುವಂತ ಶಕ್ತಿ ಕಡೆಗೆ ಜನರನ್ನ ಮರಳುಗೊಳಿಸಿದ. ದೇವರ ಕಡೆಗೆ ನಡೆಸಿಕೊಳ್ಳಲ್ಪಡಬೇಕಾಗಿದ್ದಂಥ ಜನರನ್ನ ಸೃಷ್ಟಿಕರ್ತನನ್ನ ಆರಾಧಿಸುವುದಕ್ಕೆ ಪ್ರೇರೇಪಿಸಬೇಕಾಗಿದ್ದಂಥ ನಿಮ್ರೋದನು ತನಗಿರುವಂಥ ಶಕ್ತಿಯ ಕಡೆಗೆ, ತನ್ನ ಸಾಹಸದ ಕಡೆಗೆ, ತನ್ನ ಪರಾಕ್ರಮದ ಕಡೆಗೆ ಜನರನ್ನು ತಿರುಗಿಸಿಕೊಂಡು ದೇವ ಮಹಿಮೆಯಿಂದ ಜನರನ್ನ ದೂರ ಮಾಡಿದ, ದೇವ ಪ್ರಸನ್ನತೆಯಿಂದ ಜನರನ್ನ ದೂರ ಮಾಡಿದ. ಇವತ್ತು ದಿನಗಳಲ್ಲಿ ಸಭೆಗಳಲ್ಲಿ, ಕ್ರಿಸ್ತಿಯ ಸಮುದಾಯದಲ್ಲಿ ಅನೇಕ ಜನರು ತಮ್ಮದೇ ಆದ ತತ್ವಗಳನ್ನು ತೆಗೆದುಕೊಂಡು ಬಂದು, ತಮ್ಮ ಸಿದ್ಧಾಂತಗಳನ್ನು ತೆಗೆದುಕೊಂಡು ಬಂದು, ತಮ್ಮ ಡಾಕ್ಟ್ರಿನ್ಸ್ಗಳನ್ನು ತೆಗೆದುಕೊಂಡು ಬಂದು ಜನರನ್ನ ದೇವರನ್ನ ಹಿಂಬಾಲಿಸುವವರನ್ನಾಗಿ ಮಾಡಬೇಕಾಗಿದ್ದಂಥ ದೈವಿಕ ಜನರು ತಮ್ಮ ಫಾಲೋವರ್ಸ್ಗಳನ್ನಾಗಿ ಜನರನ್ನ ಮಾಡಿಕೊಂಡ್ರು. ನಮ್ಮನ್ನ ಫಾಲೋ ಮಾಡುವುದಕ್ಕಾಗಿ ತಮ್ಮನ್ನ ತಮ್ಮ ಸಿದ್ಧಾಂತಗಳನ್ನು ಫಾಲೋ ಮಾಡುವವರನ್ನಾಗಿ ಮಾರ್ಪಡಿಸಿದ್ರು. ಅವತ್ತು ನಿಮ್ರೋದನು ಕೂಡ ಎತ್ತರವಾದಂಥ ಆ ಬಾಬೆಲ್ ಪಟ್ಟಣವನ್ನು ಕಟ್ಟಲಿಕ್ಕೆ ಹೋಗಿ ಜನರನ್ನ ಆ ಉನ್ನತೋನ್ನತನಾದ ದೇವರಿಂದ ದೂರ ಮಾಡಿದ, ಆ ಮಹಿಮೆಯುಳ್ಳ ದೇವರಿಂದ ದೂರ ಮಾಡಿದ, ಜನರನ್ನ ತನ್ನ ಪರಾಕ್ರಮದ ಕಡೆಗೆ ನಡೆಸಿದ. ಇವತ್ತಿನ ದಿನ ಅನೇಕ ಅಭಿಷಿಕ್ತರುಗಳು, ಅನೇಕ ಸೇವಕರುಗಳು ಜನರನ್ನ ದೇವರು ತಮಗೆ ವರಗಳನ್ನು ಕೊಟ್ಟು, ರೋಗ ಸ್ವಸ್ಥತೆಯನ್ನು ಕೊಟ್ಟು, ಪ್ರವಾದನ ವರವನ್ನು ಕೊಟ್ಟು ದೇವರು ಉಪಯೋಗಿಸುವಾಗ ಜನರನ್ನ ತಮ್ಮ ಕಡೆಗೆ ಸೆಳೆದುಕೊಳ್ಳುವುದನ್ನು ನಾವು ಕಾಣ್ತಾ ಇದ್ದೇವೆ.
ಜನರನ್ನ ತಮ್ಮನ್ನ ಫಾಲೋ ಮಾಡುವವರನ್ನಾಗಿ ಮಾರ್ಪಡಿಸಿಕೊಳ್ತಾ ಇದ್ದಾರೆ. ಅನೇಕ ರೋಗ ಸ್ವಸ್ಥ ಮಾಡುವಂಥವರು ಕ್ರಿಸ್ತನ ನಾಮವನ್ನ ಮೇಲೆತ್ತುವ ಬದಲು, ಕ್ರಿಸ್ತನ ಪ್ರಸನ್ನತೆಯನ್ನ ಮೇಲೆತ್ತುವ ಬದಲು, ಕ್ರಿಸ್ತನನ್ನ ಅತಿಶಯವಾದ ದೇವರನ್ನಾಗಿ ಪ್ರಕಟಿಸುವ ಬದಲು ಜನರನ್ನ ತಮ್ಮ ಕಡೆಗೆ ಸೆಳೆದುಕೊಂಡು ತಮ್ಮನ್ನ ಫಾಲೋವರ್ಗಳನ್ನಾಗಿ ಮಾಡಿಕೊಳ್ತಾ ಇದ್ದಾರೆ. ಅನೇಕ ಜನರು ಫಿಲಂ ಥಿಯೇಟರ್ಗಳಲ್ಲಿ ಜನರು ಎಂಜಾಯ್ ಮಾಡುವ ಹಾಗೆ ಜನರನ್ನ ದಾರಿ ತಪ್ಪಿ ನಡೆಸುವುದಕ್ಕೆ, ಎಂಜಾಯ್ಮೆಂಟ್ ಮಾಡುವುದಕ್ಕೆ ಜನರು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಆರಾಧನೆಗಳ ಪದ್ಧತಿಗಳು ಬದಲಾಯಿತು, ವಾಕ್ಯಗಳ ಪದ್ಧತಿ ಬೋಧನೆಗಳು ಬದಲಾಯಿತು, ಪ್ರವಾದನೆಯ ಮಹತ್ವಗಳು ಬದಲಾಯಿತು. ಅನೇಕ ಸಂಗತಿಗಳು ಬದಲಾಗುತ್ತಾ ಹೋಗ್ತಾ ಇರುವುದು ನಾವು ಸಮಾಜದಲ್ಲಿ ಕಾಣ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ದೇವರು ಹೇಳ್ತಾರೆ, ನನಗೆ ಸಲ್ಲತಕ್ಕಂಥ ಗೌರವವನ್ನ ನಾನು ಮತ್ತೊಬ್ಬನಿಗೆ ಸಲ್ಲಗೊಳಿಸುವುದಿಲ್ಲ. ದೇವರು ತನಗೆ ಸಲ್ಲತಕ್ಕಂಥ ಗೌರವವನ್ನ ಯಾರಿಗೂ ಸಲ್ಲಗೊಳಿಸೋದಿಲ್ಲ. ಇವತ್ತು ಕ್ರಿಸ್ತಿಯ ಜೀವಿತದಲ್ಲಿ ಸಭೆಗಳಲ್ಲಿ ನೋಡುವಾಗ ಸಭೆಗಳಲ್ಲಿ ಅವರವರದೇ ಆದಂಥ ತತ್ವಗಳು, ಸಿದ್ಧಾಂತಗಳನ್ನು ಏರ್ಪಡಿಸಿಕೊಂಡು ಗುಂಪು ಗುಂಪುಗಳಾಗಿ ಮಾರ್ಪಟ್ಟು ತಮ್ಮನ್ನ ಫಾಲೋ ಮಾಡುವಂತ ನೂರಾರು ಜನರನ್ನ, ಸಾವಿರಾರು ಜನರನ್ನು ಇಟ್ಟುಕೊಂಡವರಾಗಿ ನಾವು ನಾಯಕರಾಗಿ ದೇವರ ಕಡೆಗೆ ನಡೆಸುವುದು ಬೇರೆ, ಆದರೆ ನಾಯಕರಾಗಿ ನಾವೇ ದೇವರುಗಳಾಗುವುದು ಬೇರೆ. ಪ್ರಿಯ ದೇವರ ಸೇವಕನೇ, ಪ್ರಿಯ ದೇವರ ಮಕ್ಕಳೇ, ನೀವು ಹೋಗುವಂತ ಸಭೆಗಳಲ್ಲಿ ಕ್ರಿಸ್ತನನ್ನು ಹಿಂಬಾಲಿಸ್ತಾ ಇದ್ದೀರೋ? ನಿಮ್ಮ ಸಭಾಪಾಲಕರ ವಾಕ್ಯಗಳನ್ನ ಕೇಳಿ, ಅವರ ಬಾಯಿಂದ ಬರುವಂತ ಪವಿತ್ರಾತ್ಮನ ಮಾತುಗಳನ್ನು ಕೇಳಿ, ಪವಿತ್ರಾತ್ಮನ ಆಲೋಚನೆಗಳು ಕೇಳಿ, ಕರ್ತನೇ ನಾನು ನಿನ್ನ ಕಡೆ ತಿರುಗಿಕೊಳ್ತೇನೆ ಎಂಬುದಾಗಿ, ದೇವರೇ ನಿನ್ನ ವಾಕ್ಯದ ಕಡೆ ತಿರುಗಿಕೊಳ್ತೇನೆ ಎಂಬುದಾಗಿ, ದೇವರೇ ನನಗೆ ಇವತ್ತು ಮಾತನಾಡಿದಕ್ಕಾಗಿ ಸ್ತೋತ್ರ, ನನ್ನ ಜೊತೆ ನೀನು ಮಾತನಾಡಿದ್ದಿ ಸ್ವಾಮಿ, ನನ್ನೊಂದಿಗೆ ನೀನು ಮಾತನಾಡಿದ್ದಿ ಸ್ವಾಮಿ, ನಾನು ಬದಲಾಗಬೇಕಾದ ಜಾಗದಲ್ಲಿ ಬದಲಾಗ್ತೇನೆ, ಸಂತೈಸಲ್ಪಡಬೇಕಾದ ಜಾಗದಲ್ಲಿ ಸಂತೈಸಲ್ಪಡ್ತೇನೆ, ನನ್ನನ್ನು ನೀನು ವಾಕ್ಯದ ಮೂಲಕ ಬಲಪಡಿಸಿದಕ್ಕಾಗಿ ನಿನಗೆ ಸ್ತೋತ್ರ ಪರಿಶುದ್ಧಾತ್ಮನೆ, ಸ್ತೋತ್ರ ಪವಿತ್ರಾತ್ಮನೆ ಅಂತ ಹೇಳುವಂತ ಜನರಿದ್ದಾರೋ ಇಲ್ಲ, ಪಾಸ್ಟರ್ ತುಂಬಾ ಜ್ಞಾನಯುಕ್ತವಾಗಿ ಪ್ರಸಂಗಿಸಿದ್ರು, ನಿನ್ನ ಸೇವಕನನ್ನ ಹೊಗಳ್ತಾ ಇದೆಯೋ, ನಿನ್ನ ಸಭಾಪಾಲಕನನ್ನ ಹೊಗಳ್ತಾ ಇದೆಯೋ? ಹೊಗಳುಕೆಯಿಂದ ಜನರನ್ನ ನಾವು ಹೊರಗಡೆ ತೆಗೆದುಕೊಂಡ್ಬರ್ಬೇಕು. ದೇವರು ಈ ದಿನ ಎದುರು ನೋಡ್ತಾ ಇರುವಂತ ಕ್ರಾಂತಿ ಇದಾಗಬೇಕು. ಎದುರು ನೋಡ್ತಾ ಸಭೆಗಳಲ್ಲಿ ಕ್ರಾಂತಿ ಎದ್ದೊಳ್ಬೇಕು. ಪ್ರಿಯ ದೇವರ ಮಕ್ಕಳೇ, ಮಾತ್ರವಲ್ಲದೆ ಇದೆಲ್ಲ ಒಂದು ಸಭೆಯ ವಿಶ್ವಾಸಿಗಳು ಇನ್ನೊಂದು ಸಭೆಯ ವಿಶ್ವಾಸಿಗಳು ತಾರತಮ್ಯಗಳನ್ನ ಮಾಡುವಂಥದ್ದು, ನನ್ನ ಸೇವಕರು ಹೀಗಿದ್ದಾರೆ ಹಾಗಿದ್ದಾರೆ ಎಂಬುದಾಗಿ ಹೇಳುವಂಥ ತಾರತಮ್ಯವನ್ನ ಮಾಡುವಂಥದ್ದು. ನನಗೆ ಇನ್ನೂ ನೆನಪಿದೆ, ನಾನು ರಾಜನಗುಂಟೆಗೆ ಸೇವೆಗೆ ಬಂದಾಗ ನಾನು ಬೈಕ್ನಲ್ಲಿ ಕರ್ತನ ಸೇವೆಯನ್ನು ಮಾಡ್ತಾ ಇದ್ದೆ. ಆ ಟೈಮ್ನಲ್ಲಿ ನನಗೆ ಬೈಕ್ ಕೂಡ ಇಲ್ಲ ಅಂತ ಅನ್ಸುತ್ತೆ. ನಾನು ನನ್ನ ಬೈಕ್ ಕೂಡ ಇರಲಿಲ್ಲ, ಕಾಲ್ನಡಿಗೆಯಾಗಿ ಮಾತ್ರವಲ್ಲದೆ ಬಸ್ಗಳಲ್ಲಿ ಪ್ರಯಾಣ ಮಾಡಿ ಸೇವೆ ಮಾಡ್ತಿದ್ದೆ. ಆಗ ಒಂದು ಪ್ರದೇಶದಲ್ಲಿ ಒಂದು ಜಾಗದಲ್ಲಿ ಒಂದು ವಿಶ್ವಾಸಿ ಇದ್ರು, ರಾಜನಗುಟ್ಟೆ ಪಕ್ಕದ ಗ್ರಾಮದಲ್ಲಿ. ಅಲ್ಲಿ ಆಕೆ ನಮ್ಮ ಸಭೆಯ ವಿಶ್ವಾಸಿ ಜೊತೆ ಹೇಳಿದ್ರಂತೆ, ನಮ್ಮ ಪಾಸ್ಟ್ರು ಕಾರ್ನಲ್ಲಿ ಬರ್ತಾರೆ, ಜುಯ್ ಅಂತ ಕಾರ್ನಲ್ಲಿ ಬರ್ತಾರೆ, ಬಹಳ ಲಕ್ಸುರಿಯಸ್ ಆಗಿ ಬರ್ತಾರೆ, ನಮ್ಮ ಪಾಸ್ಟ್ರು ಶ್ರೇಷ್ಠ, ನಿಮ್ಮ ಪಾಸ್ಟರ್ ಹತ್ರ ಕಾರ್ ಇದೆಯಾ ಅಂತ ಕೇಳಿದ್ರಂತೆ. ಆಗ ನಾನು ಹೇಳ್ದೆ, ಪಾಸ್ಟರ್ ಹತ್ರ ಕಾರ್ ಇದ್ರೆ ಕಾರ್ ಇಲ್ಲದೆ ಹೋದ್ರೆ ಅಲ್ಲ ಸಮಾನತೆ, ದೇವರಾತ್ಮನಿದಾರ, ಪರಿಶುದ್ಧಾತ್ಮನಿದಾರ, ಆ ಸೇವಕ ದೇವರಿಗೆ ಭಯಪಟ್ಟು ಸೇವೆ ಮಾಡ್ತಿದ್ದಾನ ಅನ್ನುವಂಥದ್ದು ಬಹಳ ಪ್ರಾಮುಖ್ಯ. ಈ ಕಾಲಘಟ್ಟಗಳಲ್ಲಿ ನಾವಿದ್ದೇವೆ, ವಿಶ್ವಾಸಿಗಳು ಆ ಒಂದು ತಪ್ಪಾದಂತ ದಾರಿಗಳಲ್ಲಿ ನಡೀತಾ ಇದ್ದೇವೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ದೇವರಿಗೆ ಸಲ್ಲಬೇಕಾದ ಗೌರವವನ್ನ ಯಾರಿಗೂ ಸಲ್ಲಿಸಬೇಡ್ರಿ. ದೇವರಿಗೆ ಸಲ್ಲಬೇಕಾದ ಮಾನ, ದೇವರಿಗೆ ಸಲ್ಲಬೇಕಾದ ಗೌರವ, ದೇವರಿಗೆ ಸಲ್ಲಬೇಕಾದ ಘನತೆಯನ್ನ ದೇವರಿಗೆ ಕೊಡ್ರಿ. ಎಷ್ಟೋ ಜನರು ಇವತ್ತಿನ ದಿನ ಮೋಸ ಹೋಗ್ತಾ ಇದ್ದೇವೆ. ಸಭೆಗಳಲ್ಲಿ ಮೋಸ, ಸಭೆಗಳಲ್ಲಿ ಅನ್ಯಾಯ, ಸಭೆಗಳಲ್ಲಿ ತೊಂದರೆ, ಸಭೆಗಳಲ್ಲಿ ಕಪಟ, ಸಭೆಗಳಲ್ಲಿ ರಾಜಕೀಯ, ಸಭೆ ಸಭೆಗಳ ಮಧ್ಯದಲ್ಲಿ ತೊಂದರೆಗಳು, ವಿಶ್ವಾಸಿಗಳ ವಿಶ್ವಾಸಿಗಳ ಮಧ್ಯದಲ್ಲಿ ಸಮಸ್ಯೆಗಳು, ಇದೆಲ್ಲ ಇಟ್ಕೊಂಡವರಾಗಿ ನಾವು ಪಾಸ್ಟರ್ಗಳನ್ನ ಫಾಲೋ ಆಗ್ತಾ ಇರೋದ್ರಿಂದ, ನಾವು ಯಾವುದೋ ಸೇವಕರುಗಳನ್ನ ಫಾಲೋ ಆಗ್ತಾ ಇರೋದ್ರಿಂದ, ಯಾವುದೋ ಸಿದ್ಧಾಂತಗಳನ್ನ ಫಾಲೋ ಆಗ್ತಾ ಇರೋದ್ರಿಂದ, don't follow principle of the human beings, but follow the principle which is given by the Jesus Christ. ಯೇಸು ಕ್ರಿಸ್ತನಿಂದ ನೇರವಾಗಿ ಕೊಡಲ್ಪಟ್ಟಂತ ಸಿದ್ಧಾಂತಗಳಿಂದ ಹೋಗಿ ಅವರ ವಾಕ್ಯಗಳನ್ನ ಓದ್ರಿ ಚೆನ್ನಾಗಿ, ಬೈಬಲ್ ಅನ್ನು ಚೆನ್ನಾಗಿ ಓದ್ರಿ, ವಾಕ್ಯವನ್ನು ಚೆನ್ನಾಗಿ ಓದ್ರಿ, ದೇವರ ವಾಕ್ಯವನ್ನು ಚೆನ್ನಾಗಿ ಓದಿ ಆ ವಾಕ್ಯಾನುಸಾರವಾಗಿ ನಡೆದುಕೊಳ್ಳ್ರಿ. ಪ್ರಿಯ ದೇವರ ಮಕ್ಕಳೇ, ಸೇವಕರುಗಳಾದಂಥ ನೀವು ಜನರನ್ನ ದೇವರ ಕಡೆಗೆ ನಡೆಸುವುದಕ್ಕೆ ಆರೋನನಾಗೆ ಜನರನ್ನ ತಪ್ಪಾದ ಕಾರ್ಯಗಳ ಕಡೆಗೆ ನಡೆಸಬೇಡ್ರಿ. ಆರೋನನ ಹಾಗೆ ಜನರನ್ನ ದಾರಿ ತಪ್ಪುವುದಕ್ಕೆ ಬಿಡಬೇಡ್ರಿ. ಆರೋನನ ಹಾಗೆ ಜನರನ್ನ ದೇವ ಮಹಿಮೆಯಿಂದ ದೂರ ಆಗುವುದಕ್ಕೆ ಬಿಡಬೇಡ್ರಿ. ಆರೋನನ ಹಾಗೆ ಜನರನ್ನ ಅಕ್ರಮವಾಗಿ ನಡೆಯುವುದಕ್ಕೆ ಬಿಡಬೇಡ್ರಿ. ಜನರನ್ನ ಕ್ರಿಸ್ತನ ಸಿದ್ಧಾಂತಗಳಿಗೆ ನಡೆಸಿಕೊಳ್ಳ್ರಿ. ನೀವೆಷ್ಟೇ ದೊಡ್ಡ ಸೇವಕರುಗಳಾಗಿರ್ಬೋದು, ದೇ ಜನರನ್ನ ದೇವರ ಕಡೆಗೆ ನಡೆಸದೆ ನಿಮ್ಮ ಕಡೆಗೆ ನಡೆಸಿಕೊಂಡು ನೀವು ಅವನ ಹೊಸ ಸಿದ್ಧಾಂತಗಳನ್ನ ತೆಗೆದುಕೊಂಡು ಬಂದು ಜನರಿಗೆ ನೀವು ಬೋಧಿಸ್ತೀರಿ ಅಂತಂದ್ರೆ ದೇವರ ಮುಂದೆ ನೀವು ಸಣ್ಣವರು, ದೇವರ ಮುಂದೆ ನೀವು ಕೇವಲವಾದವರು, ದೇವರ ಮುಂದೆ ನೀವು ತುಚ್ಛೀಕರಿಸಲ್ಪಟ್ಟವರು. ಯಾವ ದೇವರ ಸೇವಕನೇ ಆಗಲಿ, ಯಾವ ಅಭಿಷಿಕ್ತನೇ ಆಗಲಿ, ಯಾವ ದೊಡ್ಡ ದೊಡ್ಡ ಪ್ರೀಚರ್ಗಳಾಗಲಿ, ಜನರನ್ನ ಕ್ರಿಸ್ತನ ಮಹಿಮೆ ಕಡೆಗೆ ನಡೆಸದೆ, ಜನರಿಗೆ ಕ್ರಿಸ್ತನ ಮೇಲೆ ದಾಹವನ್ನು ತಂದುಕೊಡದೆ, ತಮ್ಮ ಕಡೆಗೆ ಸೆಳೆದುಕೊಂಡು ತಮ್ಮ ನೋಟಗಳಿಗೆ ತಮ್ಮ ಹೀರೋಯಿಸಂ ತೋರಿಸ್ತಾ ಇರುವುದಾದ್ರೆ ಅವನು ದೇವರಿಂದ ಅಭಿಷೇಕಿಸಲ್ಪಡದೆ ತನ್ನನ್ನ ಹೆಚ್ಚಿಸಿಕೊಳ್ಳುವಂತ, ತನ್ನಾಗೆ ವರಗಳನ್ನ ಕೊಟ್ಟಂತ, ತನಗೆ ಅಭಿಷೇಕ ಕೊಟ್ಟಂತ ದೇವರ ಕಡೆಗೆ ಜನರನ್ನ ನಡೆಸದೆ ತನ್ನ ಕಡೆಗೆ ಸೆಳೆದುಕೊಳ್ಳುವಂತ ಹೀರೋ ಆಗಿ ಮಾರ್ಪಡ್ತಾ ಇದ್ದಾರೆ. ನೀನ್ ಮಾರ್ಪಡ್ತಾ ಇದೀಯಾ? Be careful.
ಜನರನ್ನ ದೇವರ ಕಡೆಗೆ ನಡೆಸಬೇಕು. ಆರೋನನ ಹಾಗೆ ನಿಮ್ಮ ಕಡೆಗೆ ಸೆಳೆದುಕೊಳ್ಬೇಡಿ. ಆರೋನನ ಹಾಗೆ ನೀವು ಮೇಲೆ ಬರಬೇಡಿ. ಆರೋನನ ಹಾಗೆ ನೀವು ಜನರನ್ನ ಇಂಪ್ಯಾಕ್ಟ್ ಮಾಡದೆ ಜನರನ್ನ ಕ್ರಿಸ್ತನ ಕಡೆಗೆ ನಡೆಸುವುದರಲ್ಲಿ ಆಕರ್ಷಣೆಯನ್ನು ಮಾಡುವಂತ ಜನರಾಗಬೇಕು. ಕ್ರಿಸ್ತನ ಮಹಿಮೆ ಕಡೆಗೆ, ಕ್ರಿಸ್ತನ ಪ್ರಸನ್ನತೆ ಕಡೆಗೆ, ಕ್ರಿಸ್ತನ ತೇಜಸ್ಸಾನ್ನಿಧ್ಯದ ಕಡೆಗೆ ಜನರನ್ನು ನಡೆಸಬೇಕು. ಎಲ್ಲಿಗೆ ನಡೆಸ್ತಾ ಇದ್ದಾರೆ? ಇವತ್ತು ಸೇವಕರುಗಳು ರಾಜಕೀಯ ವ್ಯಕ್ತಿಗಳಾಗಿ ಮಾರ್ಪಡ್ತಾ ಇದ್ದಾರೆ, ಕುಚೋದ್ಯಗಾರರಾಗಿ ಮಾರ್ಪಡ್ತಾ ಇದ್ದಾರೆ, ಕುತಂತ್ರಗಳು ಮಾಡುವಂತವರಾಗ್ತಾ ಇದ್ದಾರೆ. ಇವ್ರನ್ನೆತ್ತಿ ಅವ್ರ ಮೇಲೆ ಹಾಕಿ, ಅವ್ರನ್ನೆತ್ತಿ ಇವ್ರ ಮೇಲೆ ಹಾಕಿ ಆಸ್ತಿ ಸಂಪಾದನೆಗಳ ಹಿಂದೆ ಓಡ್ತಾ ಇದ್ದೇವೆ. ದೇವರ ಸೇವಕನಾದಂಥ ನೀನು ಕರೆಯಲ್ಪಟ್ಟಿರುವಂಥದ್ದು ಒಂದು ಸಾರಿ ನೆನೆಸ್ಕೊ. ನಿನಗೇನು ಇಲ್ಲದೆ ಇರುವಾಗ ನೀನು ಕರೆಯಲ್ಪಡ್ತಿ, ಏನು ಇರೋದಿಲ್ಲ, ರಕ್ಷಣೆಗೆ ಬರುತ್ತಿ. ರಕ್ಷಣೆಯಿಂದ ದೇವರನ್ನ ಕರೆದು ನಿನಗೆ ಹೆಸರಿಡಿದು ಕರೆದು ನಿನ್ನ ಅಭಿಷೇಕ ಮಾಡಿ ನಿನಗೆ ವರಗಳನ್ನು ಕೊಟ್ಟು, ನಿನಗೆ ಜ್ಞಾನ ಕೊಟ್ಟು, ನಿನಗೆ ಆಸ್ತಿ ಕೊಟ್ಟು, ನಿನಗೆ ಬೇಕಾದ್ದೆಲ್ಲ ಕೊಟ್ಟು, ನೀ ಪ್ರಾರ್ಥಿಸಿದಾಗೆಲ್ಲ ನಿನಗೆ ಚರ್ಚ್ ಬಿಲ್ಡಿಂಗ್ಗಳನ್ನ ಕೊಟ್ಟು, ನಿನಗೆ ಬೇಕು ಬೇಕಾದ ಹಾಗೆ ಸಮಸ್ತವನ್ನು ಅನುಗ್ರಹಿಸಿದವನು ದೇವರು. ದೇವರಿಲ್ಲದೆ ಹೋದ್ರೆ ನಾವು ಕೇರ್ ಆಫ್ ಫುಟ್ಪಾತ್, ನಾವು ಫುಟ್ಪಾತ್ನಲ್ಲಿ ಇರಬೇಕಾಗಿತ್ತು. ಬಟ್ ದೇವರಿಂದಲೇ ಇವತ್ತು ನಾವು ಘನತೆಯುಳ್ಳ ಸ್ಥಾನಕ್ಕೆ ಬಂದಿದ್ದೇವೆ. ಹಾಗಾದ್ರೆ ಯಾರಿಗೆ ಘನತೆ ಸಲ್ಲಿಸ್ತಾ ಇದ್ದೇವೆ? ಯಾರನ್ನ ಮೇಲ್ ತಂದಿದ್ದೇವೆ? ಯಾರನ್ನ ದೊಡ್ಡವರನ್ನಾಗಿ ಮಾಡ್ತಾ ಇದ್ದೇವೆ? ಯಾರ ನಾಮವನ್ನು ಘನಪಡಿಸ್ತಾ ಇದ್ದೇವೆ? ಯಾರ ನಾಮವನ್ನು ಮೇಲೆತ್ತುತ್ತಾ ಇದ್ದೇವೆ? ಯಾರ ನಾಮಕ್ಕೆ ನಾವು ಹೆಚ್ಚು ಪ್ರಾಧಾನ್ಯತೆ ಕೊಡ್ತಾ ಇದ್ದೇವೆ? ಹೊಗಳ್ಕೊಳ್ತಾ ಇದ್ದೇವೋ, ದೇವರನ್ನು ಹೊಗಳುವಂತೆ ಮಾಡ್ತಾ ಇದ್ದೇವೋ? ಜನರು ನಿನ್ನನ್ನು ಹೊಗಳುವಂತೆ ಮಾಡ್ಕೊಳ್ತಾ ಇದೆಯೋ, ಇಲ್ಲ ಜನರು ನಿನ್ನ ವಿಷಯವಾಗಿ ದೇವರೇ ಇಂಥ ದೇವರ ಸೇವಕರು ನಮಗೆ ಕೊಟ್ಟದಕ್ಕಾಗಿ ಸ್ತೋತ್ರ, ದೇವರೇ ಅವ್ರ ಮೂಲಕವಾಗಿ ನೀನು ಮಾಡ್ತಾ ಇರೋದಕ್ಕಾಗಿ ಸ್ತೋತ್ರ ಅಂತ ದೇವರನ್ನೇ ಹೆಚ್ಚು ಘನಪಡಿಸುವವರನ್ನಾಗಿ ಮಾರ್ಪಡಿಸ್ತಾ ಇದೆಯೋ? ಜನರನ್ನ ನಿನ್ನ ಕಡೆಗೆ ಸೆಳೆದುಕೊಳ್ತಾ ಇದೆಯೋ, ಇಲ್ಲ ನಿನ್ನ ಮೂಲಕವಾಗಿ ಜನರನ್ನ ದೇವರನ್ನ ಹೊಗಳುವವರನ್ನಾಗಿ ದೇವರ ಸೃಷ್ಟಿಕರ್ತನ ಕಡೆಗೆ ನಡೆಸ್ತಾ ಇದೆಯೋ? ನಿಮ್ರೋದನ್ನ ಹಾಗೆ ಮಾಡ್ದ. ತನ್ನ ಪರಾಕ್ರಮ, ತನ್ನ ಸಾಹಸ, ತನ್ನ ಕೃತ್ಯ ಎಲ್ಲವುಗಳನ್ನ ಬಳಸಿಕೊಂಡು ಜನರನ್ನ ಬಾಬೆಲ್ನ ಕಡೆಗೆ ನಡೆಸ್ದ. ಬಾಬೆಲ್ ಕಟ್ಲಿಕ್ಕೆ ಹೋದ. ಇವತ್ತು ಎಷ್ಟೋ ದೇವರ ಸೇವಕರುಗಳು ಬಾಬೆಲ್ಗಳನ್ನ ಕಟ್ಲಿಕ್ಕೆ ಹೋಗ್ತಾ ಇದ್ದೇವೆ. ಬಾಬೆಲ್ ಕಟ್ತಾ ಇದ್ದೇವಾ, ಇಲ್ಲ ದೇವರ ರಾಜ್ಯ ಕಟ್ತಾ ಇದ್ದೇವಾ? ಬಾಬೆಲ್ ಕಟ್ತಾ ಇರೋದಾದ್ರೆ ಎಚ್ಚರ, ದೇವರು ಬೀಳಿಸೇ ಬೀಳಿಸುವನು. ಯಾರು ಜನರನ್ನ ದೇವರ ಮಹಿಮೆ ಕಡೆಗೆ ನಡೆಸ್ತಾರೋ, ದೇವರ ಪ್ರಸನ್ನತೆ ಕಡೆಗೆ ನಡೆಸ್ತಾರೋ, ದೇವರ ಸಾನ್ನಿಧ್ಯದ ಕಡೆಗೆ ನಡೆಸ್ತಾರೋ ಅವರ ಸೇವೆ, ಅವರ ಕಾರ್ಯಗಳು ಉಳಿಯುತ್ತೆ. ಯಾರು ಬಾಬೆಲ್ ಕಟ್ಲಿಕ್ಕೆ ಹೋಗ್ತಾ ಇದ್ದೀರೋ, ನಿಮ್ಮ ಗೌರವ, ಆತ್ಮ ಗೌರವ, ನಿಮ್ಮ ಸ್ವರಗಳು, ಆರಾಧನಾ ವೀರರುಗಳು ಇವತ್ತಿನ ದಿನ ಫಿಲಂ ಆಕ್ಟರ್ಸ್ಗಳ ಹಾಗೆ ಜನರನ್ನ ಮೋಜಿನ ಕಡೆಗೆ ನಡೆಸ್ತಾ ಇದ್ದಾರೆ. ಜನರನ್ನ ಮೋಜಿನ ಕಡೆಗೆ ನಡೆಸ್ತಾ ಇದೆಯೋ, ಪಶ್ಚಾತ್ತಾಪದ ಕಡೆಗೆ ನಡೆಸ್ತಾ ಇದೆಯೋ? ಜನರನ್ನ ಮೋಜಿನ ಮೋಜಿ ಮಸ್ತಿಗಳ ಕಡೆಗೆ ನಡೆಸ್ತಾ ಇದ್ದೀರೋ, ಕುಣಿದಾಡುವುದಕ್ಕೆ ನಡೆಸ್ತಾ ಇದ್ದೀರೋ, ಇಲ್ಲ ದೇವರನ್ನ ಆರಾಧಿಸುವವರನ್ನಾಗಿ ಹೃದಯ ಪೂರ್ವಕವಾಗಿ ಅಂತರಾಳದಿಂದ ಮದಲಿಂಗನನ್ನ ಸ್ತುತಿಸುವುದಕ್ಕೆ, ಮದಲಿಂಗನನ್ನ ಕೊಂಡಾಡುವುದಕ್ಕೆ ದೇವರು ನೇಮಿಸ್ತಾ ಇದ್ದಾರೆ. ನಿನಗೆ ಒಳ್ಳೆ ಸ್ವರ ಕೊಟ್ಟಿರುವಂಥದ್ದು ದೇವರು, ನಿನ್ನ ಸ್ವರವನ್ನು ಅಭಿಷೇಕ ಮಾಡಿರುವಂಥದ್ದು ದೇವರು, ನಿನ್ನ ಸ್ವರವನ್ನು ಅಭಿಷೇಕಿಸಿ ಅನೇಕರ ಹೃದಯಗಳನ್ನ ಬದಲಾಯಿಸ್ತಾ ಇರೋದು ದೇವರು. ಹೆಚ್ಚಳ ಪಟ್ಟರೆ ನಿನ್ನ ಜೀವಿತದಲ್ಲಿ ನೆಬೂಕದ್ನೆಚ್ಚರನ್ನೇ ದೇವರು ಬಿಡಲಿಲ್ಲ, ನೆಬೂಕದ್ನೆಚ್ಚರನ್ನೇ ದೇವರು ಬಿಡಲಿಲ್ಲ. ನೆಬೂಕದ್ನೆಚ್ಚರ ಎಷ್ಟು ಎಷ್ಟೋ ಸಾಮ್ರಾಜ್ಯಗಳನ್ನ ವಶ ಮಾಡಿಕೊಂಡಂತ ನೆಬೂಕದ್ನೆಚ್ಚರನನ್ನೇ ಕೆಳಗಡೆ ತಂದಂತ ದೇವರು. ನೆಬೂಕದ್ನೆಚ್ಚರನನ್ನೇ ದೇವರು ಬಿಡದೆ ಇರುವಂಥ ಕಾಲಗಟ್ಟಲೆಯಲ್ಲಿ ನಾವಿದ್ದೇವೆ. ನಾವು ಕೂಡ ಭಯಭಕ್ತಿಯಿಂದ ದೇವರಿಗೋಸ್ಕರ ಸೇವೆ ಮಾಡುವ, ಸಿದ್ಧಾಂತಗಳು, ದೇವರ ಸಿದ್ಧಾಂತಗಳು ತೆಗೆದುಕೊಂಡು ಜನರಿಗೆ ಬೋಧಿಸುವ, ದೇವರ ಪ್ರಕಟಣೆ ತೆಗೆದುಕೊಂಡು ದೇವರ ಕಾರ್ಯಗಳನ್ನು ಜನರಿಗೆ ಬೋಧಿಸುವ, ಜನರನ್ನು ದೇವರ ಕಡೆಗೆ ನಡೆಸುವ. ಪ್ರಿಯ ದೇವರ ಸೇವಕರುಗಳೇ, ಪ್ರಿಯ ದೇವರ ಮಕ್ಕಳೇ, ಯಾರಿಗಾಗಿ ಜೀವಿಸ್ತಾ ಇದ್ದೀರಿ? ಯಾರ ಕಡೆಗೆ ತಿರ್ಕೊಳ್ತಾ ಇದ್ದೀರಿ? ಯಾರ ಹಿಂದೆ ಓಡ್ತಾ ಇದ್ದೀರಿ? ಯಾರ ಹಿಂದೆ ನಡ್ಕೊಂಡು ಹೋಗ್ತಾ ಇದ್ದೀರಿ? ಯೇಸು ಹೇಳ್ದ, ಫಾಲೋ ಮೀ, ನನ್ನನ್ನು ಹಿಂಬಾಲಿಸು ಅಂದ್ರು. ಯೇಸು ಒಬ್ಬರನ್ನೇ ಹಿಂಬಾಲಿಸು. ಈ ಲೋಕದಲ್ಲಿ ಯಾವ ಸೇವಕರುಗಳು ಎಷ್ಟೇ ಚೆನ್ನಾಗಿ ಪ್ರಸಂಗ ಮಾಡಿದ್ರು, ಎಷ್ಟೇ ಚೆನ್ನಾಗಿ ವಾಕ್ಯ ಸಾರಿದ್ರು, ಎಷ್ಟೇ ರೋಗ ಸ್ವಸ್ಥ ಮಾಡಿದ್ರು, ಗೌರವಿಸು, don't follow. ಒಬ್ಬರನ್ನೇ ಹಿಂಬಾಲಿಸಬೇಕು, ಯೇಸುವನ್ನು ಮಾತ್ರ. ತುಂಬಾ ಜನರು ತುಂಬಾ ಜನರನ್ನ ಫಾಲೋ ಮಾಡ್ತಾರೆ. ಡ್ಯಾಡಿ ಯಾ ಸೇವಕ ದೇವರಿಂದ ಕರೆಯಲ್ಪಟ್ಟವನು. ಸೇವಕರನ್ನ ದೇವರನ್ನಾಗಿ ಮಾಡುವಂತ ವಿಶ್ವಾಸಿಗಳೇ, ಅವರನ್ನ ಫಾಲೋ ಮಾಡುವಂತ ವಿಶ್ವಾಸಿಗಳೇ, ಅವರು ಗೌರವಿಸಿ. ನೀನು ಹೋಗುವಂತ ಸಭೆಯನ್ನ ಗೌರವಿಸು, ನಿನ್ನ ಸಭಾಪಾಲಕರನ್ನ ಗೌರವಿಸು. ಆ ವ್ಯಕ್ತಿಯನ್ನ ದೇವರನ್ನಾಗಿ ಮಾಡಬೇಡ, ಆ ವ್ಯಕ್ತಿಯನ್ನ ದೇವರನ್ನಾಗಿ ಮಾಡಬೇಡ. Be careful. ಜನರನ್ನ ದೇವರ ಕಡೆಗೆ ನಡೆಸಲಿ. ಮಾತ್ರವಲ್ಲದೆ ನೀವು ಕೂಡ ವಿಶ್ವಾಸಿಗಳಾದಂಥವ್ರು ವಾಕ್ಯವನ್ನು ಚೆನ್ನಾಗಿ ಓದಿ, ಬೈಬಲನ್ನು ಚೆನ್ನಾಗಿ ಓದಿ, ವಾಕ್ಯದ ಸಿದ್ಧಾಂತಗಳಿಗೆ ಬನ್ನಿ, ಯೇಸುವನ್ನು ಹಿಂಬಾಲಿಸಿ. ಒಬ್ಬರನ್ನ ನೋಡಿ ಇನ್ನೊಬ್ಬರು, ಆ ನಮ್ಮ ಸೇವಕ ದೊಡ್ಡವನು, ನಿಮ್ಮ ಸೇವಕ ದೊಡ್ಡವನು. ನಾವು ಪೌಲನ ಕಾಲದಲ್ಲಿ ಕೂಡ ಈ ಕಾರ್ಯ ಇತ್ತು. ನಾನು ಅಪೊಲ್ಲೋಸನವನು, ನಾನು ಪೌಲನವನು. ಈ ದಿನಗಳಲ್ಲಿ ನೋಡಿ ಈ ಜಗಳ ಇದೆ. ನಾನು ಇಂಥ ದೊಡ್ಡ ಸಭೆಗೆ ಹೋಗ್ತೇನೆ, ನಿಮ್ಮ ಚಿಕ್ಕ ಸಭೆ. ನಾನು ಇಂಥ ದೊಡ್ಡ ಪಾಸ್ಟರ್ ಹತ್ರ ಹೋಗ್ತೀನಿ, ನಿಮ್ಮ ಪಾಸ್ಟರ್ ಚಿಕ್ಕವರು. ಯಾವ ಅವಿವೇಕಿ ಹೇಳ್ದ? ಇಲ್ಲಿ ಬೈಬಲ್ನಲ್ಲಿ ಎಲ್ಲಿಯೂ ಕೂಡ ದೊಡ್ಡ ಸೇವಕ ಚಿಕ್ಕ ಸೇವಕ ಅಂತಿಲ್ಲ. ಹೊಗಳಿಕೊಳ್ಳುವಂಥವರು, ಜಂಪ ಕೊಚ್ಚಿಕೊಳ್ಳುವಂಥವ್ರು, ಅಪೊಲ್ಲೋಸನು ನಾನು, ಪೌಲನವನು, ಈ ರೀತಿ ನಾನು ಪೇತ್ರನವನು, ಈ ರೀತಿಯಾಗಿ ಇವತ್ತು ಸಭೆಗಳಲ್ಲಿ ವಿಶ್ವಾಸಿಗಳು ಏನಾಗ್ತಾ ಇದ್ದಾರೆ? ಡೊಂಬರಾಟವನ್ನು ಮಾಡ್ತಾ ಇದ್ದಾರೆ. ಡೊಂಬರಾಟ. ವರಗಳು ಕೊಟ್ಟವರು ದೇವರು, ರೋಗ ಸ್ವಸ್ಥತೆ ಕೊಟ್ಟವರು ದೇವರು, ಪವಿತ್ರಾತ್ಮನ ಕೊಟ್ಟವರು ದೇವರು, ನಿನಗೆ ಬಿಡುಗಡೆ ಕೊಟ್ಟವರು ದೇವರು, ಎಲ್ಲ ದೇವರು. ಆದರೆ ಕೇವಲ ನಿನ್ನ ಸೇವಕರನ್ನ ಅಥವಾ ನಮ್ಮನ್ನ ದೇವರು ಪಾತ್ರೆಯಾಗಿ ಉಪಯೋಗಿಸ್ತಾ ಇದ್ದಾನೆ. ಆ ಪಾತ್ರೆಗಳು ಯಜಮಾನನಿಗೆ ಸ್ವಂತ. ಯಜಮಾನನು ಹೇಳಿದಾಗೆ ಕೇಳಬೇಕು. ಇವತ್ತು ನಿನಗೆ ಸ್ವರ, ಒಳ್ಳೆ ಸ್ವರ ಕೊಟ್ಟಿದ್ಯಾ, ಹಾಡುಗಳನ್ನ ಚೆನ್ನಾಗಿ ಬಿಡ್ತಾ ಇದೆಯಾ, ಏನು ಹೆಚ್ಚಳ ಪಡೋದ್ರಲ್ಲಿ ಏನಿಲ್ಲ. ದೇವರು ಒಂದೇ ಒಂದು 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 ಮೂಳೆಯನ್ನ ಮಿಸ್ಟೇಕ್ ಮಾಡ್ತಂದ್ರೆ ಫಿನಿಶ್, ಹಾಡಾಡಕ್ಕಾಗಲ್ಲ ನಿನ್ನ ಜೀವಿತದಲ್ಲಿ.
ಹೆಚ್ಚಳ ಪಡಬೇಡ. ಸ್ವರ ಕೊಟ್ಟಿದ್ದಾನ, ಉತ್ತಮವಾದ ಸ್ವರ ಕೊಟ್ಟಿದ್ದಾನ, ಆತನನ್ನು ಆರಾಧಿಸು, ಆತನ ನಾಮವನ್ನು ಘನಪಡಿಸು, ಆತನ ನಾಮವನ್ನು ಸ್ತುತಿಸು, ಆತನ ನಾಮಕ್ಕೆ ಶ್ರೇಷ್ಠ ಪ ಘನತೆಯುಳ್ಳಂಥ ಸ್ಥಾನವನ್ನು ಕೊಡು. ಆರಾಧಿಸು. ಮುಂಜಾನೆ ಎದ್ದು ನಿನ್ನ ಮದಲಿಂಗನನ್ನು ಸಂತೋಷಪಡಿಸು, ಎದ್ದು ಮದಲಿಂಗನನ್ನು ಸ್ತುತಿಸು. ಚರ್ಚ್ನಲ್ಲಿ ಆರಾಧನೆ ಮಾಡಲಿಕ್ಕೆ ಆರಾಧನಾ ನಾಯಕನಾಗಿದ್ದೀಯಾ? ಜನ ಆಕರ್ಷಣೆಗೆ ನಡೆಸುವಂಥದ್ದಲ್ಲ, ದೇವರಲ್ಲಿ ಸಂತೋಷಿಸುವುದಕ್ಕಾಗಿ, ಕ್ರಿಸ್ತನಲ್ಲಿ ಸಂತೋಷಿಸುವುದಕ್ಕಾಗಿ. ಜನರು ಹಾಗೆ ಕಣ್ಣೀರಿನಿಂದ ದೇವರನ್ನು ವರ್ಣಿಸಬೇಕು, ದೇವರನ್ನು ಸ್ತುತಿಸಬೇಕು. ಪ್ರಿಯ ಸೇವಕನೇ, ಪ್ರಿಯ ದೇವರ ಮಕ್ಕಳೇ, ನಿನಗೆ ಟೀಚಿಂಗ್ಸ್ ವರ ಇದೆಯಾ? ನಿನ್ನ ಒಳ್ಳೆ ಚೆನ್ನಾಗಿ ಪ್ರಸಂಗ ಮಾಡ್ತೀಯಾ? ರೆವಲೇಷನ್ಸ್ ತೆಗೆದುಕೊಂಡು ಬರ್ತೀಯಾ? ಹೊಗಳ್ಕೊಳ್ಳೋದ್ರಲ್ಲಿ ಏನಿದೆ? ಯಾಕೆ ಹೊಗಳ್ಕೊಳ್ತಾ ಇದ್ದೇವೆ? ವಿಶ್ವಾಸಿಗಳೇ, ಯಾಕೆ ಹೊಗಳ್ಕೊಳ್ತಾ ಇದ್ದೀರಿ? ಕ್ರಿಸ್ತನು ನಿಮ್ಮ ರಾಜನಾಗಲಿ, ಕ್ರಿಸ್ತನು ನಿಮ್ಮ ದೇವರಾಗಲಿ. ಅವರೊಬ್ಬರಿಗೆ ಮಹಿಮೆ, ಅವರೊಬ್ಬರಿಗೆ ಘನತೆ, ಅವರಿಗೆ ಸಲ್ಲತಕ್ಕ ಗೌರವವನ್ನು ಯಾರಿಗೂ ಸಲ್ಲಿಸಬೇಡ. ಸೇವಕನೇ, ದೇವರಿಗೆ ಸಲ್ಲತಕ್ಕಂಥ ಗೌರವವನ್ನು ನೀನು ತೆಗೆದುಕೊಳ್ಬೇಡ, ಒಪ್ಪಿಕೊಳ್ಬೇಡ, ಅಹಂಕಾರ ಪಡಬೇಡ, ಹೆಚ್ಚಳ ಪಡಬೇಡ. ನಿನಗೆ ಕೊಡಲ್ಪಟ್ಟಿರುವಂಥದ್ದೆಲ್ಲವೂ ದೇವರೇ. ದೇವರಿಗೆ ಘನತೆಯನ್ನು ಸಲ್ಲಿಸು, ದೇವರಿಗೆ ಮಹಿಮೆಯನ್ನು ಸಲ್ಲಿಸು. ಈ ಕಿತ್ತಾಟದಿಂದ ಆಚೆ ಬರೋಣ, ಕರ್ತನಾಮವನ್ನು ಘನಪಡಿಸೋಣ, ಕರ್ತನಾಮವನ್ನು ಮಹಿಮೆಪಡಿಸಿ ಆತನಿಗೆ ಇಷ್ಟವಾಗಿ ಜೀವಿಸೋಣ, ದೇವರಿಗೆ ಇಷ್ಟವಾಗಿ ಬದುಕೋಣ, ದೇವರಿಗೆ ಇಷ್ಟವಾಗಿ ಜೀವಿಸೋಣ, ದೇವರಿಗೆ ಇಷ್ಟಪಡುವಂಥ ಬದುಕನ್ನು ಬದುಕೋಣ, ದೇವರಿಗೆ ಇಷ್ಟವಾದ ಕೆಲಸವನ್ನು ಮಾಡೋಣ, ದೇವರಿಗೆ ಇಷ್ಟವಾದ ಜೀವಿತವನ್ನು ಜೀವಿಸುತ್ತಾ ಮುಂದೆ ಸಾಗಿ ಹೋಗೋಣ. ಯಾವುದನ್ನು ಆರಿಸ್ಕೊಳ್ತೀಯ? ನಿನ್ನ ಮುಂದೆ ಇದೆ, ಒಳ್ಳೆಯದನ್ನು ಆರಿಸ್ಕೋ. ಬೈಬಲ್ ನಿನ್ನ ಮುಂದೆ ಇದೆ, ಬೈಬಲ್ಗೆ ವಾಪಸ್ ಬಾ. ಬೈಬಲನ್ನು ತಿಳ್ಕೊಳ್ಳೋದಾದ್ರೆ ಕರ್ತನು ಖಂಡಿತವಾಗ್ಲೂ ಆಶೀರ್ವದಿಸ್ತಾನೆ. God bless you, God bless you.